ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to
Welcome to A V vlogs.
ಇವತ್ತು ನಾಳೆ ಆ್ಯಕ್ಚುಲಿ ನನ್ನ ಸ್ವೀಟ್ ತಮ್ಮನ ಬರ್ಡೇ.
ಈ ಶೋಕಿಗೆಲ್ಲ ಕಮ್ಮಿ ಇಲ್ಲ ನೀನು.
ಅವನ ಬರ್ಡೇಗೆ ನಮ್ಮ ಡ್ಯಾನ್ಸ್ ಸ್ಟುಡಿಯೋದಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಅದಕ್ಕೆ ಏನೇನು ಬೇಕು ತಯಾರಿ ನಾನು ಹೇಳ್ತಾ ಇದ್ದೀನಿ.
ಏನಂದ್ರೆ ಗೆಸ್ಟ್ಸ್ ಎಲ್ಲ ಬರ್ತಿದ್ದಾರೆ.
ಅದಕ್ಕೆ ಏನೇನು ತಯಾರಿ ಎಲ್ಲ ಮಾಡ್ಕೊಳ್ಳೋಣ. ಈಗ ಏನೇನು ಬೇಕು ಎಲ್ಲ ಥರದಕ್ಕೆ ಹೋಗೋಣ. ಬನ್ನಿ ತೋರಿಸ್ತೀವಿ ಏನೇನು ತಗೊಂತೀವಿ. ಏನೇನು ಅಂದರೆ ಏನು ಅಂದರೆ
ಹೆಂಗ್ ಹೊಡಿತೀನಿ ಅಂದ್ರೆ ನಿನಗೆ
ಅಲ್ಲಿ ಊಟ ಎಲ್ಲ ಬರ್ತಾರಲ್ಲ ಮಾಡೋಕ್ಕೆ, ಅಲ್ಲಿ ರೆಡಿ ಮಾಡೋಣ ಅಂತ ಅದನ್ನು ರೆಡಿ ಮಾಡೋಕೆ ಹೋಗ್ತಾ ಇದ್ದೀವಿ ಇವಾಗ. ನಾಳೆಗೆ
ನನ್ನ ಲೈಫಲ್ಲಿ ನಾನು ಏನು ಸರ್ಪ್ರೈಸ್ ಅನ್ನೋದಿಲ್ಲ, ಎಲ್ಲ ಹೇಳ್ಬಿಡ್ತವ್ರೆ.
ಸರ್ಪ್ರೈಸ್ ಏನು, ನಾಳೆ ಬಂದು ಅದು ನೋಡೋದೆ ಓ ಈ ಅಂತ ನೀನು ಎಕ್ಸ್ಪ್ರೆಷನ್
ಅದೆಲ್ಲ ನಾನು ಯಾವತ್ತೂ ಕೊಡೋದು ಇಲ್ವಲ್ಲ.
ಅಷ್ಟೇ. ಇವಾಗ ಹೋಗೋದೆ.
ಓಕೆ, ಈಗ ನಾನು ಚೋಟಾ ಭೀಮ್ ನೋಡ್ತಿದ್ದೆ. ಚೋಟಾ ಭೀಮ್ ನೋಡೋಕ್ಕೂ
ಮಣಿಡ್ದ ಊರಾಡ್ದು ಕೊಳ್ಳ ಇದು ಮಣಿಡ್ದ ಕಾದಲಲ್ಲೇ
ಚೋಟಾ ಭೀಮು ನೋಡ್ತಿದ್ದೆ, ಅದನ್ನು ನೋಡಕ್ ಬಿಡ್ತಾ ಇಲ್ಲ.
ಪೊದಮಿವಾಲ್
ಚೋಟಾ ಭೀಮ್ನು ನೋಡಕ್ ಬಿಡ್ತಾ ಇಲ್ಲ ನನಗೆ.
ಛೋಟಾ ಭೀಮ್ ಬಾ
ಸಂಡೇಸ್ ಕಣ, ಸಂಡೇಸ್ ನಾನು ಇದಕ್ಕೆ ಕಾಯೋದು. ಚೋಟಾ ಭೀಮ್ ಫಿಲಮ್ ಹಾಕ್ತಾರೆ.
ಬಾ ಹೋಗೋಣ.
ಓಕೆ, ಈಗ ಹೋಗ್ಬಿಟ್ಟು ಸಿಗ್ತೀವಿ ಆಮೇಲೆ. ಬಲೂನ್ ನೋಡಿ, ನನ್ನ ಬರ್ಡೇಗೆ ನಾವೇ ತಾತಾ ಇದೀರಿ ಬಲೂನ್.
ಓಕೆ, ಇವಾಗ ಬಲೂನ್ ತಗೊಂಡಿದ್ವಿ. ಮತ್ತೆ ಇನ್ನು ಎಲ್ಲ ಆಲ್ಮೋಸ್ಟ್ ನಮ್ಮ ಹತ್ರ ಇದೆ. ಅದನ್ನ ಅಲ್ಲಿ ಎಲ್ಲ ಡೆಕೋರೇಷನ್ ಮಾಡಿದ್ಮೇಲೆ ತೋರಿಸ್ತೀವಿ ನಿಮಗೆ ಅಲ್ವಾ?
ಹೌದು
ಈ ತಾಳ ತಂತಿ ನಿಂದಲ್ಲ, ನೀನ್ ಇದನ್ನ ಮುಟ್ಟಬಾರ್ದಪ್ಪ.
ನೋಡಿ
ಆಮೇಲೆ ಅಷ್ಟೇನಾ ನಿಂದು?
ನೋಡಿ, ಇನ್ನ ಎಲ್ಲ ತಾಬೇಕು ನೋಡಿ. ಓಕೆ, ಡ್ಯಾಡಿಗೆ ಹೊಸ ಮೊಬೈಲ್ ಕೊಡ್ಸಿದ್ವಲ್ಲ, ಆಲ್ಮೋಸ್ಟ್ ಮೂರು ದಿನ ಆಯ್ತಾ, ನಾಲ್ಕು ದಿನ ಆಯ್ತಾ?
ಮೂರು ದಿನ.
ಮೂರು ದಿನ ಆಯಿತು. ಪೌಚು ಮತ್ತು ಈ ಟೆಂಪರ್ಡ್ ಗ್ಲಾಸು ಹಾಕ್ಸಿರ್ಲಿಲ್ಲ. ಸೊ ಏನಕ್ಕೆ ಹಾಕ್ಸಿರ್ಲಿಲ್ಲ ಅಂದರೆ, ಇಲ್ಲೆಲ್ಲ ಏನಂತಾರೆ, ನೂರು ರೂಪಾಯಿದು ಐಟಮ್ನ ನಾನ್ನೂರೈವತ್ತು ರೂಪಾಯಿ, ಐನೂರು ರೂಪಾಯಿ.
ಹ್ಮ್
ಅದು ಈ ಮೊಬೈಲ್ಗೆ. ಐಫೋನ್ದೇ ಸಿಗುತ್ತೆ ಅಲ್ಲ, ಹೇಳ್ತಾ ಇರೋದು ಆ್ಯಂಡ್ರಾಯ್ಡ್ದೆಲ್ಲ ಅಷ್ಟಿರೋದೇ ಇಲ್ಲ.
ಹ್ಮ್
ಐಫೋನ್ದೇ ತ್ರೀ ಫಿಫ್ಟಿಗೆಲ್ಲ ಸಿಕ್ಬಿಡುತ್ತೆ ಬ್ಯಾಕ್ ಕೇಸು. ಸೊ ಈ ಬ್ಯಾಕ್ ಕೇಸ್ಗೆ ಇಲ್ಲೆಲ್ಲ ಇದೇ ಥರ ಬ್ಯಾಕ್ ಕೇಸು ನಾವಿಲ್ಲಿ ಮೊನ್ನೆ ಕೇಳಿದಾಗ ಎಷ್ಟು ಹೇಳ್ದ ಅವನು?
ಐನೂರೈವತ್ತು.
ಐನೂರೈವತ್ತು ರೂಪಾಯಿ ಹೇಳ್ದ. ಇದು ಎಷ್ಟಿರ್ಬೋದು ಗೊತ್ತಾ? ನೂರೈವತ್ತು ರೂಪಾಯಿ.
ಹ್ಞೂ one fifty.
Same same pouch. So ಅದಕ್ಕೆ ಇದ್ರ ಹತ್ರ ಹೋಗಿ, ಮೆಜೆಸ್ಟಿಕ್ ಹತ್ರ ಹೋಗಿ ನಾವೇ ಹಾಕಿಸ್ಕೊಂಡು ಎಲ್ಲ ತಗೊಂಡು ಬಂದ್ಬಿಟ್ವಿ ನ್ಯಾಷನಲ್ ಮಾರ್ಕೆಟ್ಗೆ.
ನ್ಯಾಷನಲ್ ಮಾರ್ಕೆಟ್ಗೆ ಹೋಗಿ.
ಟೆಂಪರ್ ಗ್ಲಾಸು ಮತ್ತು ಬ್ಯಾಕ್ ಕೇಸು. ಅಲ್ಲೇನಂದರೆ ವಿಡಿಯೋ ಮಾಡೋಂಗಿಲ್ಲ ಎಲ್ಲೆಡೆ ನ್ಯಾಷನಲ್ ಮಾರ್ಕೆಟಲ್ಲಿ.
ಹ್ಞೂ ನ್ಯಾಷನಲ್ ಮಾರ್ಕೆಟಲ್ಲಿ
ಸೊ ಅಲ್ಲಿ ಅವ್ರೊಂಥರ ಇದು ಮಾಡ್ತಾರೆ, ಅಲ್ಲೋ ವಿಡಿಯೋ ಮಾಡೋಂಗಿಲ್ಲ ಅದು ಇದು ಅಂತಾರೆ.
Bangkok Plaza.
ಹಾಂ, ಅದಕ್ಕೋಸ್ಕರ ಇನ್ನು ಸುಮ್ಮನೆ ನಾವು ಇನ್ನೇನಕ್ಕೆ ವಿಡಿಯೋ ಮಾಡೋದು ಅಂದ್ಬಿಟ್ಟು ಅದಕ್ಕೆ ಮಾಡಲಿಲ್ಲ, ಮನೆಗೆ ಬಂದು ಮಾಡ್ತಾಯಿದ್ದೀವಿ. ಖುಷಿನಾ? ಇನ್ನೂ ಒಂದು ಎರಡು ವರ್ಷ ನಮ್ಮ ತಂಟೆಗೆ ಬರ್ಬೇಡ ತಗೋ.
Happy
ಅದು ಯಾವ ಇದ್ರಲ್ಲಿ ತಂದು?
surprise, happy
ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಅವ್ನು cake ತಂದಿರೋದು.
Happy birthday to you Arjun.
ನನ್ನ ಜೊತೆನೇ ಇದ್ದ ಬಿಡು. ಯಾವ ಗಮನದಲ್ಲದು? ಆರ್ಡ್ರ್ ಗಿಡ್ರ್ ಏನಾರ ಮಾಡ್ಬಿಟ್ಟ ಮಾಡಿದ್ದ? ಆರ್ಡ್ರ್ ಮಾಡಿದ್ದ ನೀನು?
ಹಾಂ, ರಸ್ಮಲೈ ಕೇಕು.
ಆರ್ಡ್ರ್ ಮಾಡ್ದ?
ಹಾಂ, ಇವನಿಗೆ ರಸ್ಮಲೈ ಕೇಕ್ ಅಂದರೆ ಹೆವಿ ಇಷ್ಟ. ಸೊ ಅದಕ್ಕೆ ಅರ್ಜುನ್ಗೆ ರಸ್ಮಲೈ ಕೇಕು ಆರ್ಡ್ರ್ ಮಾಡಿದ್ದೀನಿ. ಇಷ್ಟ ಆಯ್ತಾ? ಬಾಯ್ಲಿ.
ಅದು ಇತ್ತಾಗೈತೆ.
ಚರಿ ಊಟ ಮಾಡೋದನ್ನ ಇಲ್ಲಿ ಇಟ್ಟಿದೆಯಲ್ಲ. ಚರಿ ಚರಿ ವಿಶ್ ಮಾಡಪ್ಪ. Thank thanks ಕಣಪ್ಪ ಸುಂದ್ರೋ ನನ್ ಸುಂದ್ರಿ.
Happy birthday Arjuna ಅಂತ. ಏ ತೆಗಿ ಅದನ್ ಬಿಡು ಕೆಳಗಡೆ,
Thank you. ಇಲ್ಲ ಅಮ್ಮ, ಕಟ್ಟು ಅಮ್ಮ, ಅವನು ಕಟ್ ಮಾಡ್ಲಿ ಸುಮ್ಮನೆ ರಮ್ಮ.
ಅದನ್ ಬಿಡ ಕೆಳಗಡೆ. ಏ ತೆಗಿ ಅರ್ಜುನ.
ಅಲ್ಲ, ಇದು ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಈ ಕೇಕು ಯಾವಾಗ ತಂದ, ಯಾವಾಗ ಇಲ್ಲಿಟ್ಟ, ಏನು ಗೊತ್ತಿಲ್ಲ. ನೋಡಿ ಯಾವಾಗ ತಂದ?
ಟೇಬಲ್ ಎಳೆಯ,
ಯಾವಾಗ ತಂದೆ,
ಯಾವಾಗ್ಲೂ ತಂದ ಇವಾಗ ನಿನ್ ಪಾಡಿಗೆ ನೀನು ಇದ್ ಮಾಡು.
ಅಲ್ಲ ಕಣಮ್ಮ, ಅದು ನೋಡಮ್ಮ ಲೈಟ್ ಇಟ್ಟವನಮ್ಮ. ಅಮ್ಮ ಲೈಟರ್ ಇಟ್ಕೊಂಡು ನಾವು ನೋಡಮ್ಮ.
ಅವನೇನ್ ಆತರ ಇಲ್ಲ ಬಿಡು.
ಈಗ ತರಿಸಿದ್ ನಾನು.
ಜೋಬಲ್ಲಿ ಎಲ್ಲಿತ್ತು ನಿನ್ಗೆ ಲೈಟರ್?
ಟೇಬಲ್ ಎಳೆಯಲೇ.
ಓಕೆ,
ನೂರಾರು ವರ್ಷಗಳು ಹ್ಯಾಪಿ ಬರ್ತ್ಡೇ.
ನೀನು ಮಾಡು ನೋಡು. ಆರ್ಡ್ರ್ ಮಾಡ್ದ
ಹ್ಞೂ
ಅಮ್ಮ?
ಹ್ಮ್ ಹ್ಮ್ ಕಟ್ ಮಾಡು.
ಬಾರಮ್ಮ. ಏ, ಏನಿದು?
ಬಿಡು ಬಿಡು, ಇರ್ಲಿ ಬಿಡು, ಏನಾಗಲ್ಲ. ಉಫ್ ಮಾಡಿ ಕಟ್ ಮಾಡು.
Happy birthday to
happy ಬರ್ತ್ ಮಾ ಅಲ್ವಾ?
happy birthday to you.
Happy birthday to you Arjun,
ಇದೆಲ್ಲ ಮಾ ನೋಡಿದ್ರೆ ಉಫ್ ಮಾಡಿ ಇದು ಮಾಡೋದು ಚಿಕ್ಕ ಚಿಕ್ಕ ಮಕ್ಕಳು ಇದಾಗುತ್ತೆ.
happy birthday to you.
May God bless you.
ನೀವು ನನಗೆ ತಿನ್ನಿಸ್ಬೇಕು ಅಂದರೆ ಇದೊಂದೊಂದು ಎತ್ಕೊಳ್ಳಿ ಮೂರು ಜನ. ಅಮ್ಮಮ್ಮ ಇದು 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 ಎತ್ಕೊಳ್ಳಮ್ಮ.
Wish you happy happy birthday, happy birthday, happy happy birthday to you. Wish you happy happy birthday, happy birthday, happy happy birthday to you.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು. ಹಲ್ಲೋ ಹಲ್ಲೋ ಹಲ್ಲೋ, ನನ್ ಮನ್ಸು ಇಲ್ಲೇ ಎಲ್ಲೋ ಕಳೆದೋಯ್ತೆ ಚಮ್ಮಕ್ ಚೆಲ್ಲೋ ಕೇಳು. ಚೆಲ್ಲು ಚೆಲ್ಲು ಚೆಲ್ಲು, ಆ ನಗುವ ಒಮ್ಮೆ ಚೆಲ್ಲು, ನಾನಾಗ ಐಲು ಪೈಲು ಕೇಳು. ಅಂಜಲಿ ಅಂಜಲಿ ಹೇಳು ನೀ ಕವಿತೆಯಲ್ಲಿ, ಕಣ್ಣಲ್ಲೇ ಕೊಲ್ಲುವ ಚಾಳಿ. ಒಲವೆನ ಪ್ರಿಯಲತೆ ಅವಳದೇ ಚಿಂತೆ, ಅವಳ ಮಾತೆ ಮಧುರ ಗೀತೆ, ಅವಳೇ ನನ್ನ ದೇವತೆ.
ಇದು ನಿಮ್ಮೆಲ್ಲರಿಗೆ. ಓಕೆ, ಆಮೇಲೆ ಮತ್ತೆ ಇದು ನಮ್ಮ ಅಜ್ಜಿಗೆ. ಅಜಯ್ ತಗೋ ತಿನ್ನು.
ಹ್ಮ್ ಅಯ್ಯೋ ಅಜ್ಜಿ ಪಾಪ ಸ್ಯಾಡ್ ಆಗೋಯ್ತು ಕಣ. ಮೂತಿ ಮಾಡೋನೆ. ಹ್ಮ್ ಚೆನ್ನಾಯ್ತಾ
ಪಾಪ ಹೋದ ವರ್ಷ ಇತ್ತಮ್ಮ ಅಜ್ಜಿ.
ಮುದ್ಕೆ?
ಹೋದ ವರ್ಷ ನಮ್ಮ ಅಜ್ಜಿ ಇದ್ರು ಪಾಪ, ನೆನಪಾಯ್ತಾ?
ಹ್ಮ್
ರಾಘು ಮನೇಲಿ ಮಾಡಿದ್ದು. ಹಾ ಓಕೆ. ಈಗ
ಸರಿ ತಿನ್ಸ್ತಾ?
ಮಗು
ಏ ತಾಂಬ ಇಲ್ಲ, ಅದನ್ನ ಅದನ್ನ ತಾಂಬರ.
ಇಲ್ಲ ಬಂಗಡಿ ಕೇಕ್ ತಿನ್ನಪ್ಪ, ತಿನ್ನ ಕೇಕು ಇರು
ನೀನ್ ಸೈಡ್ ಹೋಗು, ತಿನ್ಸ, ಏನಾಗಲ್ಲ.
ಆ ಮಾಡು ತಗ.
ಎದ್ರಕತಾನೆ ಒಳ್ಳೆ ಪೆದ್ ನನ್ ಮಗ.
ಹ್ಮ್ ಈಗ ಈಗ
ತಿನ್ಸ, ಏನಾಗಲ್ಲ ಅಷ್ಟು.
ಹ್ಮ್
One more one more. ನೋಡಿ ಅರ್ಜುನ, ಅದು ಇವಾಗ ಬೆಳಿಗ್ಗೆ ಹಾಕೊಳ್ಳೋ ಅಂತ ಬಟ್ಟೆ,
ಬರ್ಡೇ ಡ್ರೆಸ್ ಬೆಳಿಗ್ಗೆದು, ಇನ್ನು ಮಧ್ಯಾಹ್ನಕ್ಕೊಂದೈತೆ, ರಾತ್ರಿಗೊಂದೈತೆ,
ಬರ್ಡೇ ಡ್ರೆಸ್ಸು. ಓಹೋ,
ಈವ್ನಿಂಗು ಫಂಕ್ಷನ್ ಒಂದು ಹಾಕ್ತೀನಿ.
ಹ್ಞೂ
ಅದು ಏನು ಅದೇ ನಂಗೆ ಸಖತ್ ಫೇವ್ರೇಟ್ ಆಗಿದ್ದು ಅದು ಅದು ಮತ್ತಿದು
ಹ್ಞೂ ಗಿಫ್ಟ್ ಕೊಟ್ಟಿದ್ದ.
ಹ್ಞೂ ಗಿಫ್ಟ್ ಅದು ಅದು ಈವ್ನಿಂಗ್ ಹಾಕ್ತೀನಿ ನೋಡಿ.
ಹ್ಞೂ
ಓಕೆ, ಇದು ನನ್ನ ಬರ್ಡೇ ಡ್ರೆಸ್. ಪಾ ಏನು ಇವಾಗ ಬರ್ಡೇ, ಏನು ಬರ್ಡೇ ಅಂತಿದ್ದೀನಿ, ಇವಾಗ ಒಂದು ಬಟ್ಟೆ ತಗೊಳಕ್ ಹೋದ್ರೆ ಫುಲ್ಲು ಕಾಸ್ಟ್ಲಿ ಆಗ್ಬಿಟ್ಟಿದೆ ಬಟ್ಟೆಗಳೆಲ್ಲ.
ಚೆನ್ನಾಗಿದೆ. ಹ್ಞೂ ಮೊದಲೆಲ್ಲ ಎಷ್ಟು ಕಡಿಮೆ ಇತ್ತು.
ಹಾಂ, ಮೊದಲೆಲ್ಲ ಎರಡು ಸಾವಿರ ರೂಪಾಯಿಗೆ ಪ್ಯಾಂಟ್ ಶರ್ಟ್ ಎರಡು ಬರ್ತಿತ್ತು, ಈಗ ನಾಲ್ಕೂವರೆ ಸಾವಿರ ಆಯ್ತು.
ನಾನು ಕೊಡ್ಸಿರೋದು.
ಇದು ಅಮ್ಮ ಕೊಡ್ಸಿರೋದು ಬಟ್ಟೆ.
ಹ್ಞೂ ಮತ್ತು ಇವಾಗ ಹುಟ್ಟು ಹಬ್ಬದ ಆರ್ಥಿಕ ಶುಭ ಆರ್ಥಿಕ ಶುಭಾಶಯಗಳು.
Thank you.
ನಮ್ಮ ಡ್ಯಾಡಿ ಯಾವಾಗಲೂ ಬಂದು ತಲೆ ಆದರೂ ಇಡುತ್ತೆ, ಕೈ ಆದರೂ ಇಡುತ್ತೆ.
ಅದೇ ಅಡ್ಡ
ಏ ನಾ ಹಿಂಗೆ ಬಗ್ದೆ ಕಣೆ.
ಏ ಅರ್ಜುನ್ ಬಾಯ್.
ಮತ್ತು ಇವಾಗ
Many more happy returns of the day.
Thank you ಎಲ್ಲ.
ಹಾಂ, ದೇವರು ಒಳ್ಳೇದು ಮಾಡ್ಲಪ್ಪ, ನೂರು ವರ್ಷ ಚೆನ್ನಾಗಿ ಬದುಕಿ ಬಾಳು,
ಹಾಂ
ಡ್ಯಾಡಿ ರೆಡಿ ಆಗ್ಬಿಡೈತೆ ಕಣ.
Wish happy birthday,
ಹಾಂ thanks.
Happy.
wish happy birthday Arjun.
ನೀವೆಲ್ಲ
ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿರ್ಬೇಕು, ಒಳ್ಳೆ ಬಲ ಕೊಟ್ಟು.
ದೇವರು ಕಾಪಾಡು.
ಫಸ್ಟು ಹೋಲಿ ಪಾಪ ಅಂತ ಮುಗಿತಾ ಇದ್ದೀನಿ.
ಏಯ್ ನೀಟಾಗಿ ಮುಗಿಯ ಮುಗಿಯ ನೀಟಾಗಿ.
ಓಕೆ,
ಮುಗಿದ್ನಲ್ಲ.
ಈಗ ನಾನು ಸ್ವಲ್ಪ ಇಸ್ಕಾನ್ಗೆ ಹೋಗ್ಬೇಕು, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಅಲ್ಲಿ ಹೋಗಿ ತೋರಿಸ್ತೀನಿ ನಾನು. ವೇಣು ಬರ್ತಿಲ್ಲ, ಏನಕ್ಕೆ ಅಂತ ಅಂದರೆ ಇಲ್ಲಿ ಫುಲ್ ಒಂದು ಕೆಲಸ ಪೆಂಡಿಂಗ್ ಇದೆ. ಏನಂದರೆ ಇವತ್ತು ಫುಲ್ ಕ್ಯಾಟ್ರಿಂಗ್ ವೇಣು ವಹಿಸಿದ್ದೀನಿ.
ಹ್ಞೂ
ಹೌದು, ಮತ್ತು ಕ್ಯಾಟ್ರಿಂಗು ಮಾಡಲ್ವಾ?
ಹ್ಞೂ
ಕ್ಯಾಟ್ರಿಂಗ್ ಕೂಡ ವೇಣು ಮಾಡ್ತಾನೆ. ಯಾರಿಗಾನ ಬೇಕು ಅಂತಂದರೆ ಇಷ್ಟು ಜನಕ್ಕೆ ವೇಣು ಮಾಡಿಕೊಡ್ತಾನೆ.
ನಾನು ಒಬ್ಬನೇ ಅಲ್ಲ, ನಮ್ದೊಂದು ಟೀಮ್ ಇದೆ.
ಅದೇ ಟೀಮ್ ಇದೆ ಇವಾಗ, ಇನ್ನೂ ಮಾಡ್ತಿದ್ದಾರೆ ಟೀಮು. ಸೊ ನಾನು ಅಷ್ಟೇ, ನಾನು ಇದ್ದೀನಿ. ಈಗೊಂದು ಟೀಮ್ ಫಾರ್ಮ್ ಮಾಡ್ತಾ ಇದ್ದೀವಿ. ಎಲ್ಲ ಆದಮೇಲೆ ಕ್ಯಾಟ್ರಿಂಗ್ ಕೂಡ ಸ್ಟಾರ್ಟ್ ಮಾಡ್ತೀವಿ ಇನ್ನು ಇನ್ನು ಸ್ವಲ್ಪ ದಿನದಲ್ಲೇ. ಯಾರಿಗೆಲ್ಲ ಬೇಕು ನಂಬರ್ಗೆ, ಈ ನಂಬರ್ಗೆ ಕಾಲ್ ಮಾಡಿ. ಯಾರು ಯಾರಿಗೆಲ್ಲ ವೆಜ್ಜು ನಾನ್ ವೆಜ್ಜು ಕ್ಯಾಟ್ರಿಂಗ್ ಎಲ್ಲ ಯಾರಿಗೆ ಬೇಕು ಕಾಲ್ ಮಾಡಿ, ನಾವು ಮಾಡಿಕೊಡ್ತೀವಿ. ಸೊ ಓಕೆ, ಈಗ ನಾನು ಹೋಗ್ಬಿಟ್ಟು ಬರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ ನಿಮಗೆ. ಓಕೆ, ಇದು ಒಳಗೋಗೋದು ಎಂಟ್ರಿ, ಇದು ಎಂಟ್ರೆನ್ಸ್. ಇಲ್ಲೆಲ್ಲ ಲೇಡೀಸ್ಗೆ ಚೆಕ್ ಮಾಡ್ತಾರೆ.
ದಿನ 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 ಏನಾದರೂ ಚಿನ್ನ ಕರಗದು ಈ ಪ್ರೇಮ. ಕ್ಷಣ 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 ನೀನಿಲ್ಲದ ಕ್ಷಣ ಸಹಿಸದು ಈ ಪ್ರೇಮ.
ಬಾಬಾನಿಗಾದರೆ ಮಿನುಗುತ್ತಾರೆ, ಈ ಬಾಳಿಗಾಸರೆ ನೀನೆ ಬಾರೆ. ನಾವಾಡೋ ಒಲವಿನ ಮಾತು ಕೇಳಿ ಹಾರಾಡೋ ಗಿಳಿಗಳ ಗಾನ ಸಸರೆ ರಿ ಗ ಗ ಮ ಮ. ಜೊತೆ ಜೊತೆಯಲಿ ಪ್ರೀತಿ ಜೊತೆಯಲಿ ನಡೆದಿದೆ ದಿನ ಬಯಸಿ ಬಯಸಿ ಬಯಸಿ. ಜೋರಾಗಿ ಅಳುವ ಕಂಡ ಇವಳನ್ನ ಕಂಡಾಗಿಂದ ಮೈ ತುಂಬಾ ನಗುವೆ ಚಂದ ನೋಡೋ ಗೋವಿಂದ ಗೋವಿಂದ. ರಾತ್ರಿಲಿ ಕಾಣೋ ಚಂದ್ರ ಹಗಲಲ್ಲೂ ಕಾಣೆಯಾದ, ಗುಟ್ಟಾಗಿ ಇವಳ ಕೆನ್ನೆಲ್ ಬಚ್ಚಿ ಕೂತ್ಕೊಂಡ.
ಓಕೆ, ನಾನು ಈಗ ಬಂದೆ ಮನೆಗೆ. ಬಿಡು, ಇಸ್ಕಾನು ಏನು ರಶ್ ಗೊತ್ತಾ ಇವತ್ತು.
ಇಲ್ಲ, ಎಲ್ಲ ರೆಡಿ ಆಗ್ತಾ ಇದೆ ಅರ್ಜುನ್ ಬರ್ಡೇ.
ಹ್ಞೂ, ನನ್ನ ಬರ್ಡೇ ಅಲ್ಲ, ನಂದಲ್ಲ ಕಣ, ಬಿರಿಯಾನಿ ರೆಡಿ ಆಗ್ತಿದೆ ಅಂತೆ.
ಅರ್ಜುನ್ ಬರ್ಡೇಗೆ ರೆಡಿ ಆಗ್ತಿದೆ ಅಂದಿದ್ದು ನಾನು.
ಇರು ಹೀಗೆ ಹೇಳು.
ಅರ್ಜುನ್ ಬರ್ಡೇಗೆ ರೆಡಿ ಆಗ್ತಾ ಇದೆ ಅಂದಿದ್ದು ನಾನು.
ಓಕೆ, ಏನೇನಂದರೆ ಹಾಂ,
ಇದು ಚಿಕನ್ ಚಾಪ್ಸ್ಗೆ, ಇದು ಚಿಲ್ಲಿ ಚಿಕನ್ಗೆ, ಇದು ಚಿಕನ್ ಕಬಾಬು, ಇದು ಮಶ್ರೂಮ್ ಬಿರಿಯಾನಿ ಮತ್ತು ಮಶ್ರೂಮ್ ಕಬಾಬು.
ಅದು ವೆಜ್ ಅವ್ರಿಗೆ.
ಹಾಂ, ವೆಜ್ ಅವ್ರಿಗೆ. ಮತ್ತು ಇದು ಸಪ್ರೇಟ್ ಆಗಿದೆ ಅದು, ಅದಕ್ಕೇನು ಮುಟ್ಸಿಲ್ಲ.
ಹ್ಞೂ
ಇದು ಮಟನ್ನು, ಮಟನ್ ಗ್ರೇವಿ,
ಓಕೆ, ಈಗ ಪಾತ್ರೆ ಎಲ್ಲ ತೊಳೆದು ನೀಟಾಗಿ ಇನ್ನು ಇವಾಗೆಲ್ಲ ರೆಡಿ ಮಾಡಬೇಕು, ಎಲ್ಲ ಮಾಡ್ತಿದ್ದೀವಿ. ಏನು ರೆಡಿ? ಏನದು?
ಬಿರಿಯಾನಿ ಮಸಾಲೆ ಎಲೆ, ಆಮೇಲೆ ಕಬಾಬು ಪೌಡ್ರು.
ಹಾಂ, ಕಬಾಬ್ ಪೌಡ್ರು, ಬಿರಿಯಾನಿ ಎಲ್ಲ ಎಲ್ಲ ತಂದ.
ಹ್ಞೂ.
ಓಕೆ ಓಕೆ, ಇವಾಗ ಇದೇನಿದೆ? ಚಿಕನ್ ಬಿರಿಯಾನಿನಾ?
chicken biryani.
Chicken biryani ready ಮಾಡ್ದವೇನು. ಆಹಾ,
ಅಬ್ಬಾ, ಸ್ಮೆಲ್ ಹೆಂಗಿದೆ? ಸ್ಮೆಲ್ ಸಕ್ಕದಾಯ್ತು.
ಓಕೆ, ಇನ್ನು ಏನೇನು ಮಾಡಬೇಕು?
ಇನ್ನೂ ಮಾಡಬೇಕು, ಇನ್ನೂ ಮಟನ್ ಬಿರಿಯಾನಿ ಮತ್ತು chilli chicken, mushroom kebab, mushroom biryani ಒಂದೊಂದು ಮಾಡೋದು ನೀನು.
ಒಂದು ಹತ್ತು ನಿಮಿಷ ಬರ್ತೀನಿ. ಹೆಂಗಿದ್ಯಪ್ಪ ಬಿರಿಯಾನಿ?
ಚೆನ್ನಾಗಿದೆ, ಕೊಟ್ಟವನೇ ಟೇಸ್ಟ್ ನೋಡ್ತಾ ಇದೀನಿ. ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ.
ಚೆನ್ನಾಯ್ತಾ ನಿಜ?
ಚೆನ್ನಾಗಿ.
ಓಕೆ, ನಾನು ಈಗ ಇದು ಅಡ್ ಅಡಿಕೆ ತಟ್ಟೆ ಮತ್ತು ಮೊಸರು, ಪ್ಲೇ ಪೇಪರ್ ಪ್ಲೇಟ್ಸ್ ಎಲ್ಲ ತಂದೆ.
ಅರ್ಜುನ್ ಅರ್ಜುನ್ ಬರ್ತ್ಡೇ ಸ್ಪೆಷಲ್ ಬಿರಿಯಾನಿ ಮಾಡಿದ್ದಾರೆ. ಟೇಸ್ಟ್ ನೋಡಕ್ ಹಾಕೊಟ್ಟಿದ್ದಾನೆ, ತಿಂದೆ, ತುಂಬಾ ಚೆನ್ನಾಗಿದೆ.
ಇದೆಲ್ಲ ಸಾಲಡ್ಸ್. ಮಟನ್
ಮಟನ್ ಚೆನ್ನಾಗಿದೆ.
ಇನ್ನೂ ಮಾಡ್ತಾವನೆಲ್ಲ ಕಬಾಬು ಎಲ್ಲ ಬೇಡ.
ಅರ್ಧ ನೀನೇ ಬೆಂದೋಗಿದ್ಯಲ್ಲೋ, ಎಲ್ಲ ತೋರ್ಸು. ಇದು ಫಸ್ಟ್ ಮಶ್ರೂಮ್ ಮಾಡ್ಬಿಡ್ತಾನೆ, ಪ್ಯೂರ್ ವೆಜಿಟೇರಿಯನ್ಸ್ಗೆ ಪಾಪ ಅದು.
ಈಗ ಫಸ್ಟ್ ಮಶ್ರೂಮ್ ಮಾಡ್ಬಿಡ್ತೀನಿ.
ಮತ್ತೆ ಅಲ್ಲಿ ಬಂದ್ಬಿಟ್ಟು ಕೆಳಗೆ ನಾನ್ ವೆಜ್. ಓಕೆ ಮಾಡ, ನಾನು ಸ್ವಲ್ಪ ಇವಾಗ ರೆಡಿ ಆಗ್ಬೇಕು, ಬಟ್ಟೆ ಹಾಕೋಬೇಕು ಈಗ.
ಓಕೆ, ಇವಾಗ ಬರ್ಡೇ ಸೆಲೆಬ್ರೇಷನ್ನು ನಡೀತಾ ಇದೆ,
ಗೊಂಬೆ ಥರ ಕೂರ್ಸವ್ರು ನನ್ನನ್ನು ವಿಡಿಯೋ ಮಾಡಿ.
ಎಲ್ಲ ಬಂದಿದ್ದಾರೆ. ಓಕೆ, ಕಟ್ ಮಾಡ್ತೀಯಾ?
ತುಂಬಿ ಹೋಯಿತೀಗಲೇ ನನ್ನ ದಿನಚರಿ, ಎಲ್ಲ ಪುಟದಲ್ಲೂ ಅವಳದೇ ವೈಖರಿ, ಅವಳ ನಿಲುವುಗನ್ನಡಿ ಪುಣ್ಯ ಮಾಡಿದೆ.
ಹೊಡಿರೋ ಚಪ್ಪಾಳೆ, ಚಪ್ಪಾಳೆ.
ಓ ಓ, ಓ, ರೂಪ ತಾಳಿ ನಿಂತಿದೆ ನನ್ನದೇ ಕಲ್ಪನೆ, ಮಾಯವಾಗಿದೆ ಮನಸ್ಸು ಹಾಗೆ.
ಓಕೆ, ನಿಜ ಈ ಬರ್ಡೇ ಮಾತ್ರ ತುಂಬ ಚೆನ್ನಾಗಾಯಿತು, ಎಲ್ಲರೂ ಬಂದಿದ್ದರು, ಖುಷಿ ಆಯಿತು. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಸಿಗೋವರೆಗೂ bye bye, take care, love you all.